ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರ ತಂಬೂರಿ, ಬರವಲ್ಲ ತಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರ ತಂಬೂರಿ. ವಿದ್ಯೆ ಶಿಕ್ಷಕರ ವಿದ್ಯೆಗೆ ಬದಲುವ, ವಿದ್ಯೆ ಸಾಧಕರ ವಿದ್ಯೆಗೆ ಬದಲುವ ಬಸವರಿಗೆ ತಂಬೂರಿ, ಹರವಲ್ಲ ತಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರ ತಂಬೂರಿ.
ರಾಮಕುಂಡಡಿ ಹನುಮಂತನ್ನ ಭವಿಷ್ಯ ಹೇಳ್ತೀನಿ ಕೇಳಿ. ಬಹಳ ಬಿರ್ಸೈತಪ್ಪ ಈ ಊರ. ಪ್ರಶ್ನೆ ಹೇಳ್ಬೇಕಂತ ಕೂಡಿ ಹೋಗಿದ್ದೆ. ಹೊಡಿ ಹೊಡಿ ಹೊಡೆದ ಅಂಗಿ ಹರಿದ ಜೋಳಿ ಕಸ್ಕೊಂಡ ಓಡೋಗ್ಬಿಟ್ರ. ಇಲ್ಲೇನಾಗ ಮಾಡಂಗಿಲ್ಲ. ಹ್ಯಾನ್ ಮಕ್ಕಳು ಹ್ಯಾಮರಟಿ ಮಲ್ಲಮ್ಮ ಕುಂತಂಗ ಕೂತಾರ. ಗಂಡಸ ಮಕ್ಕಳು ಭೀಮಸೇನ ಕುಂತಂಗ ಕೂತಾರ. ಶ್ರೀಶೈಲ ಮಲ್ಲಿಕಾರ್ಜುನ, ಬಾಗೇವಾಡಿ ಬಸವಣ್ಣ, ಕುಂಟೋಜಿ ಬಸವಣ್ಣ, ಕಡಪಟ್ಟಿ ಬಸವಣ್ಣ. ರಾಮ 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 ರಾಮ. ಕತ್ತಿಗೆ ಕೋಳಿಲ್ಲ, ಕೋಳಿಗೆ ಹಲ್ಲಿಲ್ಲ, ಸತ್ಯನ ಮಾತಾಡಂಗಿಲ್ಲ. ಪಾಕಿಸ್ತಾನ ಪ್ರಧಾನ ಮಂತ್ರಿ ಇಮ್ರಾನ್ ಖಾನ್ಗ ಬುದ್ಧಿಲ್ಲ. ಬುರ್ರ್ ಬುಷ್. ರಾಮಕುಂಡಡಿ ಹನುಮಂತನ್ನ ಭವಿಷ್ಯ ಹೇಳ್ತೀನಿ ಕೇಳಿ. ಹಿಂದಾದದ್ದು ಈಗಲೇ ಹೇಳ್ತೀನಿ, ಮುಂದಾಗೋದು ಈಗಲೇ ಹೇಳ್ತೀನಿ. ಹುಡುಗಿ ಬರ್ತಾಳ ಮೋಡದ ಮರಿಯಾಗಿ, ಹುಡುಗ ಬರ್ತಾನ.
ಎಲ್ಲರಾತಿಯ ನನ್ನ ಗೆಳೆಯ, ರಾತಿಯ ನನ್ನ ಗೆಳೆಯ, ನನ್ನ ಮರತಂಗ ನೀ ಹೋಗುವಾಗ ಹೋಗಬೇಡ ಗೆಳೆಯ, ಒಂದು ಸಾರಿ ಹೇಳಿ ಬಿಡು, ಹೇಳಿ ಬಿಡು, ನನ್ನ ನೋಡಿ ಪ್ರೀತಿಸಿದರೆ ಅಂತು ನಿಜವನ್ನು ಹೇಳಿಬಿಡು, ನನ್ನ ನಿನ್ನ ಹೇಳಿಬಿಡು, ನನ್ನ ನಿನ್ನ ಹೇಳಿ ಬಿಡು, ನನ್ನ ನಿನ್ನ ಹೇಳಿಬಿಡು, ನನ್ನ ನಿನ್ನ ಹೇಳಿ ಬಿಡು. ಕೆಟ್ಟ ಮಾತು ಹೇಳುವೆ ಹೇಳಿದ್ದೀನಿ ಬಣ್ಣದ ಮಾತ, ಫೋನ ಹತ್ತಿ ರಾತ್ರಿ ಹೊತ್ತ ಎಲ್ಲ ಅತ್ತ, ನಿನಗಿಂತ ಗಿಳಿಗಿಲ್ಲ ಒಂದು ಸುತ್ತ. ಗೆಳತಿರ್ತೀನಿ ಎಲ್ಲ ಅತ್ತ ಅತ್ತ, ನಿನಗಿಂತ ಗಿಳಿಗಿಲ್ಲ ಒಂದು ಸುತ್ತ. ಗೆಳತಿರ್ತೀನಿ ಎಲ್ಲ ಅತ್ತ ಅತ್ತ, ನಿನಗಿಂತ ಗಿಳಿಗಿಲ್ಲ ಒಂದು ಸುತ್ತ. ಬೇಡ ನಿನ್ನ ಮುತ್ತ. ಏನಪ್ಪಾ ರಾಮ್ ಕೊಂಡಡಿ, ಏನ್ ಸುದ್ದಿ? ಭವಿಷ್ಯ ಹೇಳ್ತೀಯ ನೀ?
ಹೇಳ್ತ್ಯಾ ಅಂತ ನಿಂಗ ಕೇಳ್ಕೊಂತ ನಿತ್ಯ ಅಂದ್ರ ಯಾವಾಗ ಮನಿನ ಅಕ್ಷತೆ
ಅಕ್ಕಿ ಕಾಳು ಹಾಕುವಂತ ಪಕ್ಕ ಹೇಳ್ತೀಯ? ಐತಿ ನಿನ್ನ ಕಡೆ?
ಐತನಂತ ಕೇಳ್ತಿಯಲ್ಲಮ್ಮ ತಾಯಿ. ಅಕ್ಕಿ ಕಾಳ ಹಾಕೋರಿಂದ ಹಿಡಿದ ಮರಿ ಮಕ್ಕಳು ಕೊಡೋ ತನಕ ವಿದ್ಯೆ ಕಲ್ತಾನೆ ಈ ರಾಮ.
ಅಲ್ಲ, ಈ ವಿದ್ಯೆ ನೀವು ಎಲ್ಲಿ ಕಲ್ತೀರಿ?
ನೋಡಮ್ಮ ತಾಯಿ, ಪುಣ್ಯ ಕ್ಷೇತ್ರವಾದ ತಳೇವಾಡದಲ್ಲಿ ತಿಂಗಳ ಪರ್ಯಂತ ಉಗ್ರಾಂಕೋಲಿ ಮ್ಯಾಗ ಶ್ರೀ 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 ಮಹಾಗುರುಗಳಾದಂತ ಗಿಡ್ಡ ಮುಕ್ಕಣ್ಣನವ್ರು ಕೇಳ್ಕಂತೀನಿ ಈ ವಿದ್ಯೆ ಕೊಡು ನಿಂದ ನನ್ನ ಕೈಯಾಗ.
ಏ ಏ, ಏನದು?
ದಕ್ಷಿಣ ದಕ್ಷಿಣ
ಎಷ್ಟು ಕೊಡ್ಬೇಕು?
ನೋಡಮ್ಮ, ಒಂದು ಕೊಟ್ರೆ ನಿನ್ನ ತಲೆಯನ್ನ ಕಂದು ಬಿಡಿಸ್ತೀನಿ, ಎರಡು ಕೊಟ್ರೆ ನಿನ್ನ ಮೈಯನ್ನ ತೊಡ್ಡು ಬಿಡಿಸ್ತೀನಿ, ಮೂರು ಕೊಟ್ಟಿಪ್ಪ ಅಂದ್ರ ಈ ಊರನ ಹುಡುಗರ ನೀ ಹೇಳ ಕೆಳಗ ಮಾಡ್ತೀನಿ ತಾಯಿ.
ಹಂಗಾದ್ರ ಮೂರ್ ತಗೊಂಡು ಈ ಊರನ್ ಹುಡುಗರು ನಾ ಹೇಳ್ದಂಗ ಕುಣಿಯೋಕ ಕೇಳ್ಬೇಕು. ತಗೋರಿ ಮೂರ್ ರೂಪಾಯಿ
ನೋಡಮ್ಮ ತಾಯಿ, ಇಲಿಯಾಗಿ ಹುಟ್ಟಿದಿ, ಹುಲಿಯಾಗಿ ಮೆರೆದಿದಿ. ಒಬ್ಬರಿಗೆ ಬಗ್ಗೆ ನಡೆದವಳಲ್ಲ, ಹಿಡ್ದಾಟ ಬಿಟ್ಟವಳಲ್ಲ, ಕೆಟ್ಟ ಚಟ ಮೊದಲ ಮಾಡಿದವಳಲ್ಲ.
ಅಂತವಳ. ಅಲ್ಲ ಅಲ್ಲ,
ಆದ್ರ ನೀ ಮದುವೆ ಮದ್ವೆ ಆಗ ವಯಸ್ಸಿಗೆ ಬಂದಿದಿ. ನಿನ್ನ ಮದ್ವೆ ಆಗ್ಬೇಕಂದ್ರ ಎರಡು ಕೆಬ್ಬಣದಂತ ಹುಡುಗರು ಗಂಟು ಬಿದ್ದವು. ಅದ್ರಾಗ ಯಾರ ಮೈತಮ್ಮ ನಿನ್ನ ಮನಸ್ಸು?
ನನಗ ಆ ನಿಂಬಿನ ಮೇಲೆ ಮನಸ್ಸೈತಿ.
ಚೀ ಉತ್ತಮ, ನೀ ಅವನ ಮದುವೆ ಆಗ್ತೀಯ? ಅವನಿಗೆ ಏಡ್ಸ್ ರೋಗ ಐತಿ, ಏಡ್ಸ್ ರೋಗ.
ಅಯ್ಯೋ, ಹೆಂಗ್ರಿ ನಿಮ್ಮ ಗತಿ? ಯಾರು ನನ್ನ ಪತಿ?
ಅದಕ್ಯಾಕ ನೀ ಎದುರ್ತೀಯ? ಐ ಐವತ್ತೊಂದು ರೂಪಾಯಿ ಕೊಟ್ಟ ಗುಂಡು ಪಾಲಿ ಹೊಡಿಸಿ ಒಂದು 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 ಕೋಳಿ, ಒಂದು ಕರಿ ಜಂಪರ ಕೊಟ್ಬಿಡು. ನಾ ತರ್ತೀನಿ ಪತೇನು ಎಂಟೇ ಬಂಟದ ಹಳ್ಳಿ ಉಮ್ಮನ್ನ ಕೈ ಹಿಡಿದ ಅಂಬರ್ದ ನೀನಾಗಿ ಮಂಚದ ಮ್ಯಾಗ ಕುಂದ್ರಕೈತತ್ತ.
ಶಟಗೊಂಡಿ ಎನ್ನ ಗೆಳೆಯ, ನನ್ನ ಮಾರಿ ನೋಡಕ ಬರಬಲ್ಲೆ. ಶಟಗೊಂಡಿ ಎನ್ನ.